ಎಲ್ಲರಿಗೂ ನಮಸ್ಕಾರ. ಮೂಲ ಸೌಕರ್ಯಗಳಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ ಹಾಗೂ ಚರಂಡಿ ಸ್ವಚ್ಛತೆ ಮರೆತ ಕೊಡಮಡಗು ಗ್ರಾಮ ಪಂಚಾಯಿತಿ. ಪಾವಗಡ ತಾಲೂಕಿನ ಆಂಧ್ರ ಪ್ರದೇಶದ ಗಡಿಯನ್ನು ಹೊಂದಿಕೊಂಡಿರುವ ಕೊಡಮಡಗು ಗ್ರಾಮ ಪಂಚಾಯಿತಿ ಮೂಲ ಸೌಕರ್ಯಗಳಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ. ಚರಂಡಿಗಳು ಕಸ ಮತ್ತು ಹುಲ್ಲು ತುಂಬಿಕೊಂಡಿದ್ದು ನೀರು ನಿಂತಲ್ಲೇ ನಿಲ್ಲುತ್ತಿದೆ. ನೀರು ಮುಂದಕ್ಕೆ ಹರಿಯದೆ ದುರ್ವಾಸನೆ ಬೀರುತ್ತಿದೆ. ಸಾರ್ವಜನಿಕರು ನರಕಯಾತನ ಅನುಭವಿಸಿದ್ದು, ಊಟ ಮಾಡುವ ಸಮಯದಲ್ಲಿ ದುರ್ವಾಸನೆಯಾಗಿದ್ದು ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೊಡಮಡಗು ಗ್ರಾಮದಲ್ಲಿ ಚರಂಡಿಗಳನ್ನು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡದಿರುವುದರಿಂದ ಮಳೆಗಾಲದಲ್ಲಿ ತೀವ್ರ ತೊಂದರೆ ಅನುಭವಿಸಬೇಕಾಗುತ್ತದೆ. ಮಳೆಯಾದರೆ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯಲು ಆರಂಭವಾಗುತ್ತದೆ. ಅವೈಜ್ಞಾನಿಕ ಚರಂಡಿಗಳ ನಿರ್ಮಾಣದಿಂದಾಗಿ ಎಲ್ಲೆಂದರಲ್ಲೇ ನೀರು ನಿಲ್ಲುವ ಮೂಲಕ ದುರ್ವಾಸನೆ ಶುರುವಾಗುತ್ತದೆ. ಇದು ಪ್ರತಿ ವರ್ಷ ಮರುಕಳಿಸುವ ಸಮಸ್ಯೆಯಾಗಿದ್ದರೂ ಗ್ರಾಮ ಪಂಚಾಯಿತಿ ಮಾತ್ರ ಮಳೆಗಾಲಕ್ಕೂ ಮುನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಚರಂಡಿ ಸ್ವಚ್ಛಗೊಳಿಸಲು ಮುಂದಾಗುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ ನಿವಾಸಿಗಳು ಕಿಡಿಗಾಡಿದರು.
ಹೌದಾ? ಅಂದರೆ ಪಂಚಾಯತಿ ಅಧಿಕಾರಿ ಯಾರು ಇಲ್ಲಿ ಬಂದು ನೋಡೋದೇನಿಲ್ಲ? ನೋಡೋದಿಲ್ಲ. ಯಾರು ಬಂದು ಸಿಬ್ಬಂದಿ ಯಾರು ಕ್ಲೀನ್ ಏನು ಮಾಡಲ್ವಾ? ನಿಮ್ಮ ಹೆಸರು ರಾಮಂಜಿನಾ? ಅಷ್ಟೇನಾ? ಇನ್ನೇನು ಸಮಸ್ಯೆ ಇದಾವ ಇಲ್ಲಿ?
ಚರಂಡಿ ಕ್ಲೀನ್ ಮಾಡ್ತಾರೆ ಆವಾಗ ಆವಾಗ, ತೊಟ್ಟಿ ಮಾಡಕ್ಕೆ ಬರೋಲ್ಲ.
ಹಾಂ, ತೊಟ್ಟಿ ಮಾಡೋಕೆ ಬರಲ್ವಾ?
ಯಾವಾಗಾದ್ರೂ ಬರ್ತಾರೆ, ಆ ನೀರೆಲ್ಲ ಆಗೋ ಹೊತ್ತಲ್ಲಿ ಆ ನೀರು ಎತ್ತಾಕಿ ಮಾಡ್ಬೇಕು.
ಹಾಂ,
ಅದು ಎಲೆ ಪಲೆ ಬಿದ್ದು ಇದಾಗುತ್ತೆ.
ಹಂಗಾದ್ರೆ
ನಮ್ದು ಅಂಗಡಿ ಇದೆಯಲ್ಲ, ಒಂದೊಂದ್ಸಲ ನಾವೇ ಮಾಡ್ತೀವಿ.
ನೀವೇ ಮಾಡ್ಕೊತೀರಾ?
ಈಗ కాఫీ నీళ్ళ బాసి నీళ్ళు ఇచ్చేది ఎవరైనా ఎట్లా అక్కడ ఉంటే సరి అంత.
ಹಾಂ ಹಾಂ, ನೀವೇ ಕ್ಲೀನ್ ಮಾಡ್ತೀರಾ ಹಂಗಾದ್ರೆ. ಸಮ ಈ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿ ಯಾರು ಬಂಡಾರ ಬರಲ್ವಾ ಪಂಚಾಯತಿಂದ?
ಬರಲ್ಲ.
ನೋಡ್ರಿ ಎಷ್ಟು ಗಲೀಜಿದೆ, ಹೆಂಗಿದೆ ಪಾಪ. ಹಾಂ, ಎಷ್ಟು ಗಲೀಜಿದ್ರೆ.
ಸೊಳ್ಳೆನೂ ನೊಣ ಹೆಚ್ಚಾಗ್ತದೆ, ನೊಣ ಸೊಳ್ಳೆ ಹೆಚ್ಚಾಗ್ಬಿಡ್ತವೆ.
ಹಾಂ, ಹೌದು, ಇದರಿಂದನೇ ಡೆಂಗು ಜ್ವರ ಎಲ್ಲ ಬರೋದು, ಮಲೇರಿಯಾ ಎಲ್ಲ ಬರೋದು
ಹಾಂ,
కాదు సార్, ಈಗ ಈಗ మరుగుడుతున్నారు సార్ ఇంత.
ಅದರಿಂದನೇ.
ಭಾರಿ ಸೊಳ್ಳೆ ಇದೀಗ.
ಹಾಂ ಹಾಂ ಹಾಂ
ఈగంటే ఏం ఊరికే చూడాల,
ಸಾಯಂಕಾಲ ಬೆಳಿಗ್ಗೆ ಇರೋಕ್ಕಾಗಲ್ಲ.
ಹಾಂ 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 ఓకే.
ఇంత చూడాలి, ఊరికే మరుస్తుంది అట్లా.
అంటే పనులు పెట్టి చేపిస్తాడు ఆయనే, అంటే ఆయన క్లీన్ చేయడు.
ఎవడో ఎక్కువ ఉందని చెప్పేసి పొలాలను దొరికొచ్చి కూలి పెట్టుకుని చేపించేస్తాడు. చాలా ఉన్నాడు.
దీనికి ఎవరు ఇక్కడ ఎవరు పీడిఓ ఉండేది
ఎవరో తెలియదు అంట మనకి పంచాయతీ.
ఎవరు సార్?
తెలీదా? పంచాయతీ ఆఫీసర్లు ఎవరు నీకు తెలీదా?
నాకు తెలియదు.
ఆయన క్లీన్ మ్యాన్ ఎవరు?
జాడ మీద ఆయన సుంకారుకుంటున్నాడు.
శంకర్లు పిల్లడు. ఏం పేరు?
పేరు తెలియదు సార్ నాకు.
రా రామంజీ.
ಆದರೆ ಇನ್ನೊಂದೆಡೆ ಪಂಚಾಯಿತಿ ಮಾತ್ರ ಗ್ರಾಮ ಸ್ವಚ್ಛತೆಗೆ ಆದ್ಯತೆ ನೀಡುತ್ತಿಲ್ಲ. ರಸ್ತೆ ಚರಂಡಿಗಳನ್ನು ಸ್ವಚ್ಛವಾಗಿಡಬೇಕಾದ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ. ಇದರಿಂದಾಗಿ ಗ್ರಾಮದಲ್ಲಿ ಸೊಳ್ಳೆಗಳು ಹೆಚ್ಚಾಗಿದ್ದು, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜನರು ಕಾಲ ಕಳೆಯುತ್ತಿದ್ದಾರೆ. ತೀವ್ರ ಮಳೆಯಾಗಿ ಸಾರ್ವಜನಿಕರು ತೊಂದರೆ ಅನುಭವಿಸುವ ಮುನ್ನ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮುಂಜಾಗ್ರತಾ ಕ್ರಮವಾಗಿ ಚರಂಡಿಗಳ ಸ್ವಚ್ಛತೆಗೆ ಮುಂದಾಗಬೇಕಾಗಿದೆ. ಮಳೆಯಾದಾಗ ಚರಂಡಿಗಳು ತುಂಬಿಕೊಂಡು ದುರ್ವಾಸನೆ ಬೀರುವವರೆಗೂ ನಿರ್ಲಕ್ಷ್ಯ ವಹಿಸದೆ ಕೂಡಲೇ ಚರಂಡಿಗಳಲ್ಲಿನ ಹುಲ್ಲು ಮತ್ತು ಕಸ ತೆಗೆಯುವ ಕೆಲಸ ಮಾಡಬೇಕು. ಕನಿಷ್ಠ ಪಕ್ಷ ಮಳೆಗಾಲದಲ್ಲಾದರೂ ಗ್ರಾಮ ಪಂಚಾಯಿತಿ ಚರಂಡಿಗಳನ್ನು ತಿಂಗಳಿಗೊಮ್ಮೆ ಸ್ವಚ್ಛಗೊಳಿಸಬೇಕು.
పంచాయతీ అధికారులు పీడీఓ అధికారి ఎవరైనా ಬಂದು ಏನಕ್ಕೆ కాలువ ಏನಕ್ಕೆ ಕ್ಲೀನ್ ಮಾಡలేదు?
ಇದರಿಂದಾಗಿ ಜನರು ಸಾಂಕ್ರಾಮಿಕ ರೋಗದ ಭಯವಿಲ್ಲದೆ ಬದುಕಬಹುದಾಗಿದೆ.
ಚರಂಡಿ ವಾರಕ್ಕೆ ಎಷ್ಟು ದಿವಸಕ್ಕೆ ಒಂದ್ಸರಿ ಮಾಡ್ತಾರೆ?
ಗ್ರಾಮದಲ್ಲಿ ಚರಂಡಿಗಳ ನಿರ್ವಹಣೆ ಕೊರತೆ ಕಂಡು ಬರುತ್ತಿದೆ. ಗ್ರಾಮದ ಅನೇಕ ಚರಂಡಿಗಳು ಮುಚ್ಚಿ ಅದೆಷ್ಟೋ ತಿಂಗಳೇ ಕಳೆದಿದ್ದರೂ ಹುಲ್ಲು ಕಸ ತೆಗೆಯಲು ಪಂಚಾಯಿತಿ ಅಧಿಕಾರಿಗಳು ಮುಂದಾಗುತ್ತಿಲ್ಲ. ಗ್ರಾಮದ ರಸ್ತೆಯಲ್ಲಿನ ಚರಂಡಿಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗಿವೆ. ಅವೈಜ್ಞಾನಿಕವಾಗಿ ಚರಂಡಿಗಳನ್ನು ನಿರ್ಮಾಣ ಮಾಡದೇ ಇರುವುದರಿಂದ ನೀರು ಮುಂದಕ್ಕೆ ಹರಿಯುತ್ತಿಲ್ಲ.
ಇವು ఎన్ని రోజులకు ఒకరు చేస్తారు పంచాయతీ? ఫైవ్.
ಮಳೆಗಾಲ ಆರಂಭವಾಗಿದ್ದು ಕೂಡಲೇ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು.
అంటే మీరు చెప్తే మాత్రమే చేస్తారు.
ಗ್ರಾಮ ಪಂಚಾಯಿತಿ ವಿರುದ್ಧ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದರು.
అదే మీరు చెప్తే మాత్రం చేస్తారు, లేదంటే చేయరు కదా.
ವರದಿ ಮಾರುತಿ, ಎಂಎಸ್ ಮೀಡಿಯಾ.
మీ పేరు? రామంజీ. చెప్పండి మీరు. ఈ కాలువ ఎప్పుడు ఎన్ని రోజులు కూతురు క్లీన్ చేస్తారు?
ఎవడో మూడు నెలలకో నాలుగు నెలలకో అట్లా క్లీన్ చేస్తారు అంతే.
మూడు నెలలకి నాలుగు నెలలకి మాత్రమే. అదే మీరు చెప్తే మాత్రమే క్లీన్ చేస్తారా?
చెప్తేనే ಕ್ಲೀನ್ చేస్తాను. ಅಪ್ಪ ಅಂತ ಹೇಳಿ ಮಾಡಿದ್ರು ಸರ್. ಒಂದ್ ಹತ್ತು ದಿವ್ಸದ ಕೆಳಗೆ, ಮೊನ್ನೆ ವಾರದ ಕೆಳಗೆ ಒಂದ್ಸಲ, ಮತ್ತೆ
ಅಂದರೆ ನೀವು ఏ ಅವರು ಪಿ ಡಿ ಒ ಆದರೂ ಸಿಬ್ಬಂದಿಗಾದರೂ ಹೇಳಿದ್ ಮಾತ್ರನೇ ಮಾಡೋದು, ಇಲ್ಲಾಂದ್ರೆ ಮಾಡಲ್ಲ.
ಹೌದು ಸರ್.
ఎన్ ఎన్ని నెలలు కూతురు చేస్తారమ్మా?
ಅವರು ಕೆಲ್ಸಕ್ಕೆ ಹೋಗ್ತಾರೆ ಸರ್, ನೋಡ್ತಾ ಇರಲ್ಲ. ఎవడో ఒక ఆరు నెలలకి అట్లా.
ఆరు నెలలకి, నెలకి, రెండు నెలలకి, మూడు నెలలకి చేస్తారా?
ಕೆಲ್ಸಕ್ಕೆ ಹೋಗ್ತಾರೆ, ನೋಡಲ್ಲ ಸರ್ ಅವರು.
ఓకే. మీ పేరు రూప అంటారు కదా?
ಹೌದು ಸರ್.
Thank
ఎవరో ಬೇರೆ.
you.
ಹೌದಾ? ಈ ಪಂಚಾಯತ್ ಅವ್ರು ಬಂದು ಕಾಲುವೆ ಎಷ್ಟು ದಿನಕ್ಕೆ ಒಂದು ಸರಿ ಕ್ಲೀನ್ ಮಾಡ್ತಾರೆ?
ಕ್ಲೀನೇ ಮಾಡ್ತಿಲ್ಲ.
ಕ್ಲೀನೇ ಮಾಡಲ್ವಾ?
ಮಾಡಲ್ಲ.
ಹಾಂ.
ಆ ಕಡೆ ಸೈಡು ಈ ಕಡೆ ಎಲ್ಲ ಕ್ಲೀನ್ ಮಾಡ್ತಾ ಇಲ್ಲ.
ಹಾಂ, ಹೌದಾ?
ಮೊನ್ನೆ ಇದು ಜಾತ್ರೆ ಇತ್ತು, ಆವಾಗ ಮಾತ್ರ
ನೀವು ಹದಿನೈದು ಒಂದು ಸರಿ, ತಿಂಗ್ಳು ಒಂದು ಸರಿ ಏನೂ ಬರಲ್ವ ಇಲ್ಲಿ?
ಇಲ್ಲ, ಕ್ಲೀನೇ ಮಾಡ್ತಿಲ್ಲ. ನಾವೇ ಕ್ಲೀನ್ ಮಾಡ್ಕೋಬೇಕು ನೋಡಿ, ಎಲ್ಲ ನಾವೇ ಎತ್ತಾಕೊಳ್ತಿದ್ದೀವಿ.
ಹಾಂ. ನೀವು ಅಧಿಕಾರಿಗೆ ಏನನ್ನ ಹೇಳಿದ್ರಾ ನೀವೇನನ್ನ?
ನಾವು ಅಲ್ಲಿ ಇದು ವಾಟರ್ ಪೈಪ್ ಒಡೆದೋಗಿತ್ತು, ಅದೆಲ್ಲ ಇಲ್ಲಿ ನಳ್ಳಿಗೆ ಬರುತ್ತೆ ಅದು ಗಲೀಜು.
ಹ್ಞೂ. ಹ್ಞೂ.
ಅದು ಮಾತ್ರ ಕಂಪ್ಲೇಂಟ್ ಮಾಡಿದ್ವಿ, ಅದು ರಿಪೇರಿ ಮಾಡಿಸ್ತೀವಿ ಅಂತ ಹೇಳಿದ್ರು, ಮಾಡಿಸಿಲ್ಲ.
ಹ್ಞೂ. ಮಾಡಿಸಿಲ್ಲ ನೀವು?
ಮಾಡಿಸಿಲ್ಲ, ಹಾಗೆ ಇದೆ.
ಹಾಂ.
ಇಲ್ಲ, ಡೈಲಿ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟೈತೆ.
ಹಾಂ, ಓಕೆ. ಹಾಂ, మీ పేరమ్మా?
ಹೇಳಿ ಸರ್.
కాలువలు సరిగ్గా లేవు.
ಹ್ಞೂ ಹ್ಞೂ ಹ್ಞೂ
ఇదురంతా హైట్ చేయాల. ఒరే క్యాసిరి పిల్లోడికి కాయలాలు
ಹ್ಞೂ ఏమేమి కాయలు వస్తుంటాయి?
ఇవే జ్వరాలు, తొగ్గులు, పరిశాలు, పులిగిలు జాతి.
అంటే పంచాయతీలు వచ్చి పీడీఓ కానీ సిబ్బందులు కానీ ఎవరైనా క్లీన్ చేయరా?
ఏమో వస్తారో ఎవడో వచ్చా.
ఎవడు చెప్తారు సార్? మన దేవరికి చేసింటే తిరిగి అంతా బ్లాక్ అయిపోయింది అంతే.
ఆ.
అంతే.
ఆరు నెలలు ఏడాది చేసుకో తయారు చేసేవాళ్ళు.
క్లియర్ చేసేవాళ్ళు లేదు. అంటే ఈ కాలంలో గలీజ్ నుంచి దోమలు ఎక్కువైండేవి, దాని నుంచి డెంగ్యూ జ్వరాలు కూడా ఎక్కువైతా ఉన్నాయి
ఓ దోమలు ఎక్కువైనాయి,
ఆ.
రోజు రోజుకే.
ఎక్కువైతా ఉన్నాయి ప్రతి ఒక్కటి ఎక్కువ. ఇట్లుంటే ఎట్లా ఏళ్ళగా సార్ చూడే
అవును. అంటే మీరు ఏమన్నా అధికారులకు పోయి ఏమన్నా చెప్పడం జరిగిందా?
చెప్పినాం, ఎవడు చెప్తాను
చెప్పినారు సార్.
ఎవరు పీడీఓ ఎవరు ఈడ?
వీడు ఏమో పేరు ఉన్నాడు, వచ్చినాడు, వచ్చా పంచాయతీ ఉన్నాడు.
వీడు ఆయన పేరు తెలియదు సార్.
ఓకే.
ఏం లేదు సార్, సరే నీళ్ళదే చాలా సమస్య, నీళ్ళు చాలా గలీజు.
అవును. ఆడ బస్ స్టాండ్ దగ్గర ఉండే తొట్టి ఏమైనా క్లీన్ చేస్తారా?
ఎప్పుడు చేస్తారు సార్?
ఎవరు చేశారు?
అదే ఏడాదైనా చేయరు సార్.
గురువే
ఓ ఏడాదైనా తొట్టిలు
అది చేయరు.
అయా ఇగో ఈ ఆకలు అట్లా పడి ఇంకా ఉంటుంది.
అనేది నీళ్ళు తొట్టిలు అనేది లేవు. ఈడ నీళ్ళు తొట్టి ఉంది, అదే అంతా లీకేజ్ అయిపోయి అదే అంత పని. ఏడ జీవాలు పశువులు తాగే నీళ్ళు తొట్టినే సరిగ్గా లేవు సార్. ఈ తొట్టి ಆಗಿಲ್ಲ
ಈ ಊರಲ್ಲಿ ಕಾಲುವು ಮತ್ತು ಇದು ಚರಂಡಿ ತೊಟ್ಟಿ ಅವ್ರು ಕ್ಲೀನ್ ಮಾಡ್ತಾರೆ ಕರೆಕ್ಟಾಗಿ ಬಂದು?
ಚರಂಡಿ ತೊಟ್ಟಿ ಇಲ್ಲ ಸರ್, ಮಾಡ್ ಮಾಡ್ತಾ ಇರಲಿಲ್ಲ.
ಯಾವಾಗ ಮಾಡ್ತಾರೆ ಸರ್?
ಅದೇ ಮೊನ್ನೆ ಹಬ್ಬಕ್ಕೆ ಮಾಡಿದ್ರಷ್ಟೇ.
ಮಾಡಿದ್ರೆ ಹಿಂಗಿದ್ದಾರೆ ನೋಡಿ ಸರ್.
ಹಾಂ
ಇನ್ನು ಅಂಚೆ ಮುಂಚೆ ಒಂದು ಆರು ತಿಂಗಳ ವರ್ಷ ಆಗುತ್ತೋ ಆರು ತಿಂಗಳಾಗುತ್ತೋ ಈ ಚರಂಡಿಗಳು ಚರಂಡಿ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ
ಹಾಂ,
ಓಕೆ ಓಕೆ. ಇನ್ನೂ ಏನೇನು ಸಮಸ್ಯೆ ಇದಾವೆ ಇಲ್ಲಿ?
ಇನ್ನೇ ಸಮಸ್ಯೆ ಇಲ್ಲ ಸರ್, ನೀರೇನು ಪರವಾಗಿಲ್ಲ,
ಹ್ಞೂ ನೀರು ಬರ್ತಾ ಇದ್ದಾವಾ?
ಹಾಂ, ನೀರು ಬರ್ತವೆ,
ನೀರು ಸಮಸ್ಯೆ ಇಲ್ಲ ಅಷ್ಟೇ.
ಹ್ಞೂ
ಬರ್ತಾ ಇದ್ದಾವೆ. ಪೈಪ್ಗಳು ಎಲ್ಲ ಹೋಗುತ್ತವೆ, ಅವು ಕ್ಲೀನ್
ಹ್ಞೂ
ಅವು ಹಾಕ್ತಾರೆ. ಈ ಚರಂಡಿಗಳದ್ದೇ ಜಾಸ್ತಿ ತೊಂದರೆ.
ಮಾಡೋದಿಲ್ಲ. ಗಿಡ ನೀರೆಲ್ಲ ಕುಡಿಯೋಕೆ ಬರಲ್ಲ ಅವರು, ಫಿಲ್ಟ್ರು ಕುಡಿಬೇಕು.
ಹಾಂ ಹ್ಞೂ
ಈ ಯಾವಾಗ ಅಂತ ಗಲೀಜು ಉರುಗ ಅಂತ ಉಳ್ಕ ಬರ್ತವೆ,
ನಾನು ಕೆಲಸ ಮಾಡು.
ಯಾವಾಗಲೂ ಉಳ್ಕ ಬರ್ತವೆ. ಪೈಪ್ ಹೋಗಿದ್ರೆ ಅದು ಆಗೋದಿಲ್ಲ.
ಹ್ಞೂ
ಮೇಲಕ್ಕೆ ಬಂದು ಮೇಲೆ ಮರಳೆಲ್ಲ ಒಳಗಡೆ ಬರ್ತವೆ.
ಓಕೆ.
ಹಿಂಗಿದ್ರೆ ಹೆಂಗಾಗುತ್ತೆ ಸರ್ ನೋಡಿ ಸರ್. ಈ ಚರಂಡಿಗಳಲ್ಲಿ ಕೊಳವೆ ಹಿಂಗೆ ಬಂದರೆ ಹೆಂಗೆ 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 ಇದಾಗುತ್ತೆ ನೋಡಿ ಸರ್. ಕ್ಲೀನೇ ಮಾಡಿಲ್ಲ, ತಿಂಗಳು ದಿವಸ ಅಂತ ಕ್ಲೀನ್ ಮಾಡ್ತೀವಿ.
ಹಾಂ
ಇದೆ ಸರ್, ಇದೆ.
ಹ್ಞೂ ಹಾಂ
ಐತೆ ಇರ್ಬೇಕು.
ಆಯ್ತು.
ಹಾಂ ಹಾಂ
ವಾನತ್ತೆ ಇಟ್ಲಿಗ.
ಮಳೆ ಬಂದರೆ
ಹಾಂ ಹಾಂ, ಮಳೆ ಬಂದರೆ.
ಮಳೆ ಬಂದರೆ ಮನೆಯಲ್ಲಿಗೆ ನೀರು ಬರುತ್ತೆ ಸರ್ ಅಲ್ಲ.
ಮನೇಲಿಗೂ ಬರ್ತವೆ.
ಹ್ಞೂ, ಮನೆಯಲ್ಲಿಗೆ ಬರ್ತವೆ ಸರ್.
ಹಾಂ
ಕ್ಲೀನ್ ಮಾಡೋದಿಲ್ಲ. ಈ ಕಡೆ ನೀರೆಲ್ಲ ಈ ಕಡೆ ಇರ್ತದೆ.
ಹಾಂ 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 ಎಲ್ಲಿ ಡೌನ್ ಇದ್ರೂ ಅಲ್ಲಿ ಬರೋ ಬಂದುಬಿಡುತ್ತೆ ನೀರು. ಹಾಂ, ಓಕೆ. ಹಾಂ, ಹೇಳಿ ಬ್ರದರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಹಾಂ, ಹೇಳಿ.
ಪಿ ಡಿ ಒ ಒಂದು ಕೆಲಸ ಮಾಡ್ಸಲ್ಲ.
ಹಾಂ
ಏನು ಬಂದರು ಹೇಳಿದ್ರೆ ಅಲ್ಲೇ ಸ್ಕೂಲಲ್ಲಿ, ನಾನು school S D M C ಅಧ್ಯಕ್ಷ ನಾನು.
ಹಾಂ
ಆ ಸ್ಕೂಲಲ್ಲಿ ಕಂಪ್ಲೇಂಟ್ ಏನು ಹೇಳಿದ್ರು ಅವನು ಮೈಗೆ ಕೇಳಲ್ಲ.
ಹಾಂ ಹಾಂ
ಹಾಂ, ಎಲ್ಲ ಚರಂಡಿ ಕ್ಲೀನ್ ಮಾಡ್ಸಂದ್ರೆ ಯಾರಿಗೊಬ್ರು ಹೇಳ್ತಾನೆ, ಅವ್ರು ನೋಡಿ ಹೆಂಗಾಗಿ ಚರಂಡಿಗಳೆಲ್ಲ.
ಹೌದು.
ಹಾಂ, ನೀರಿಲ್ಲ ಸರಿಯಾಗಿ.
ಪಿ ಡಿ ಒ ಹೆಸರೇನು?
ಅವರು
ಏನು ಹೆಸರು? ಏನು ಹೆಸರು?
ಗಂಗಾ ಮಹಾದೇವ.
ಗಂಗಾ ಮಹಾದೇವ್.
ಹಾಂ
ಓಕೆ. ಇವರೇನಾ?
ತಿಂಗಳಿಗೊಂದು ಸತಿಯ ಸಮೇತ
ಹಾಂ, ಜಾಡ ಮೇಲೆ
ಯಾಕಪ್ಪ ಕ್ಲೀನ್ ಮಾಡಲ್ಲ? ಯಾಕೆ ಕ್ಲೀನ್ ಮಾಡಲ್ಲ?
ಒಬ್ಬನೇ ಎಲ್ಲಿ ಮಾಡ್ತಾನೆ ಸರ್? ಮೂರು ಊರಿಗೆ ಒಬ್ಬನೇ ಮಾಡ್ಬೇಕು ಕೆಲಸ.
ಹ್ಞೂ, ಹೇಳ್ರಿ.
ಮೂರು ಮೂರು ಹಳ್ಳಿಗೆ ಒಬ್ಬನೇ ಜಾಳ ಮೇಲೆ ಕೆಲಸ ಮಾಡೋಕ್ಕಾಗುತ್ತೆ ಅಂತ.
ಹಾಂ, ಆಗಲ್ಲ.
ಸುಂಕಾರ್ಲ ಕುಂಟೆ, ಜಾರನಹಳ್ಳಿ, ಕೊಡಮಡುಗು, ಮೂರು ಊರಿಗೆ ಒಬ್ಬನೇ ಕೆಲಸ ಮಾಡ್ಬೇಕು.
ಹಾಂ ಹ್ಞೂ, ಹೌದು, ಆಗಲ್ಲ.
ಹೆಂಗಾಗುತ್ತೆ ಇವೆಲ್ಲ? ಹಾಂ ಹಾಂ
ಇನ್ನೊಬ್ರಿಗೆ ತಗೋಬೇಕು.
ಅವ್ನು ಮಾಡ್ತಾ ಇರ್ತಾನೆ ಪಾಪ, ಅವ್ನು
ಹಾಂ
ಹ್ಞೂ
ಮಾಡ್ತಾ ಇರ್ತಾನೆ ಒಬ್ಬ
ಮಾಡ್ತಾ ಇರ್ತಾನೆ ಪಾಪ, ಬೈದ್ರೆ ಜನಗಳು ಬಂದು ಮಾಡ್ತಾನೆ.
ಹ್ಞೂ
ಮಾಡ್ತಾನೆ
ಮೂರು ಊರಿಗೆ ಒಬ್ಬನಂದ್ರೆ ಹೆಂಗಾಗುತ್ತೆ ಸರ್?
ಆಗಲ್ಲ.
ಹಾಂ ಹಾಂ, ಅವನೊಂದೇ ಗಾಡಿನಲ್ಲಿ ತುಂಬ್ಕೋಬೇಕು, ಎತ್ಕೊಂಡು ಹಾಕ್ಬೇಕು,
ನೋಡು. ಗಾಡಿ ಹಾಕ್ಕೊಂಡು ಒಬ್ಬನೇ ಬಂದು ಎಲ್ಲ ಬಿ ಹಾಕ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಹೆಂಗಾಗುತ್ತೆ?
ಅದರಿಂದ ಬಾಟ್ಲಿ ಎಲ್ಲ ತುಂಬಿಕೊಂಡು ಇದಾಗಿದ್ದಾವೆ, ಎತ್ತಾಕಿದ್ದಾರೆ.
ಹ್ಞೂ
ಇವಾಗೆಲ್ಲ ಇದು ಬಂದಿದೆಯಲ್ಲ, ತಗೊಂಡು ಹಾಕ್ಕೊಂಡ್ರೆ ಆ ಕಡೆ ಎತ್ತಾಕಿಲ್ಲ. ಇವಾಗ
ಹ್ಞೂ
ಅಲ್ಲಿ ಫುಲ್ ಬ್ಲಾಕ್ ಐತೆ ಶಾಲೆ ಮುಂದೆ.
ಫೋಟೋ ಅಂದ್ರಲ್ಲ, ಫುಲ್ ಬ್ಲಾಕ್ ಆಗಿದೆ ಸರ್ ಅದು.
ಶಾಲೆ ಎಲ್ಲ ಹೆಂಗಿರ್ಬೇಕು
ಹೌದು.
ಅದು ವರ್ಕ್ ಮಾಡಬೇಕಾದ್ರೆ
ಗೊತ್ತಾ ಸರ್?
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ದುಡ್ಡಿರಲ್ಲ, ಆ ಥರ ಆಗಿ ವರ್ಕ್ ಏನಾಗಿದೆ.
ಹ್ಞೂ
ಅದು ಮೊನ್ನೆ ಹೋದ ವರ್ಷನೇ ಎರಡು ವರ್ಷ ಮುಂಚೆನೇ ಆಗಿತ್ತು.
ಹ್ಞೂ
ಇವಾಗ ಮಾಡೋಣ ಅಂದರೆ ಇವಾಗ ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಜೆಟ್ ಇಲ್ಲ
ಹಬ್ಬ ಆಗಿ ಎಷ್ಟು ದಿನ ಆಯಿತು?
ಹಬ್ಬ ಆಗಿ ಒಂಬತ್ತು ದಿವಸ ಆಯಿತು,
ಹಬ್ಬ ಆಗಿ ಒಂದು ವಾರ ಆಯ್ತು ಸರ್.
ವಾರ ದಿವ್ಸಕ್ಕೆ ಇದು ಮಾಡೋಕ್ಕಾಗಲ್ವಾ?
ಹಾಂ
ಮಾ ಅಂದರೆ ಇವು ಇದೊಂದು ಊರೇನೇ ಅಲ್ಲ ಅವ್ರಿಗೆ ಪಾಪ.
ಹಾಂ,
ಹಾಂ,
ಒಂಬತ್ತು ದಿವಸ ಆಯಿತು.
ಒಂಬತ್ತು, ಇವಾಗ ಅವ್ರು ಹೇಳ್ತಾರೆ ಒಂಬತ್ತು ದಿವಸ ಅಂತ.
ಹಾಂ, ಒಂಬತ್ತು ದಿವಸ ಒಂಬತ್ತು ದಿವಸ ಆಗಿದೆ ಸರ್.
ಒಂಬತ್ತು ದಿವ್ಸಕ್ಕೆ ಇದು ಮಾಡೋಕ್ಕಾಗಲ್ವಾ?
ಅದೇ ಎತ್ತಾಕಿದ್ದಾರೆ, ಇನ್ನು ಸ್ವಲ್ಪ ಐತೆ ಸರ್.
ಎಲ್ಲಿ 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 ಎತ್ತಾಕಿದ್ದಾರೆ?
ಎಷ್ಟು ಆ ಕಡೆ ಒಂದು ಆ ಕಡೆ ಒಂದು ಐತೆ, ಅಲ್ಲ
ಹೋಗೋಣ ಅಲ್ಲಿಗೆ?
ಸ್ಕೂಲ್ ಹತ್ರ ಹೋಗಿ ಸರ್.
ಅಲ್ಲೇ ಅಲ್ಲೇ ಅಲ್ಲೊಂದು ಐತೆ.
ಹಾಂ ಹಾಂ,
ಮತ್ತೆ ರೋಡ್ ಆ ಫಿಲ್ಟರ್ ಆ ಕಡೆಯಿಂದ ಮೇಲ್ಗಡೆ ಅಲ್ಲ ಸ್ವಲ್ಪ ಐತೆ. ಅದೇ ಎತ್ತಾಕಿಲ್ಲ ಸರ್ ಅಂತ ಹೇಳ್ತಾ ಇದ್ದೀನಿ.
ನಾನು ತೋರಿಸ್ತೀನಿ. ಯಾವುದು ಎತ್ತಾಕಿಲ್ಲ ನೀವು, ಯಾವುದು ಒಂದು ಕೆಲಸನೂ ಮಾಡಿಲ್ಲ ಗುರುಗಳೇ.
ಯಾವುದೇ ತಕ್ಕಿಲ್ಲ. ಹಾಂ,
ಹಾಂ, ಮಾಡಿಲ್ಲ
ಅಲ್ಲ, ಇವೆಲ್ಲ ಎತ್ತಾಕಿದಾರಲ್ಲ
ಹಾಂ, ನಾನು ನೋಡ್ಕೊಂಡು ಬರ್ತಾ ಇದ್ದೇನೆ.
ಸ್ಕೂಲ್ ಐತಲ್ಲ.
ನೋಡ್ಕೊಂಡು ಬರ್ತಾ ಇದ್ದೇನೆ.
ನಾನು ವೀಡಿಯೋ ಎಲ್ಲ.
ನೋಡಿ, ಇದೆಲ್ಲ ಚರಂಡಿ ಹಿಂಗಿರ್ತವೆ
ಹೊಸ ತೊಟ್ಟಿ ಮಾಡ್ಸಕ್ಕೆ ಇದು ಪ್ಲಾನ್ ಮಾಡಿ ಸ್ವಲ್ಪ ಕೂಡ ನಿಲ್ಲಲ್ಲ.
ಹಾಂ, ದನಗಳಿಗೆ ಒಂಚೂರು ನೀರು ಇರಲ್ಲ ಸರ್ ಅಲ್ಲಿ.
ಹೊಸ ತೊಟ್ಟಿ ಮಾಡಕ್ಕೆ ಏರ್ಪಾಟು ಮಾಡಿ.
ಹಾಂ
ಅದು ಮೊನ್ನೆ ದೇವಸ್ಥಾನ ಜಾತ್ರೆ ಇತ್ತಲ್ಲ ಸರ್, ಆವಾಗ ಮಾಡೋಣ ಅಂದ್ಕೊಂಡ್ವಿ.
ಹಾಂ.
ಅದು ದೇವಸ್ಥಾನಕ್ಕೆ ಏನೋ ಅದರಿಂದ ಅವ್ರಿಗೆ ದೇವಸ್ಥಾನ ಕೊಟ್ಟು ಅದು ಆ ಕಡೆ ಎಲ್ಲ ದುಡ್ಡು ಆ ಕಡೆ ಹಾಕಿದ್ವಿ.
ಹ್ಞೂ
ಇದು ಮತ್ತೆ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ಏನೋ ಬರುತ್ತಂತ ಅನುದಾನ ಅವಾಗ ಕೊಡ್ತಾರೆ ಅಂತ ಅವಾಗ ಮಾಡ್ತೀವಂತ.
ಹ್ಞೂ ಹ್ಞೂ
ಇದೊಂದು ಇನ್ನು ಅಲ್ಲಿ ಬಸ್ ಸ್ಟ್ಯಾಂಡಾಗ ಒಂದು ಐತೆ.
ಹ್ಞೂ. ಅಲ್ಲ, ಬಸ್ ಸ್ಟ್ಯಾಂಡ್ ಅದು ತೊಟ್ಟಿ ಎಷ್ಟು ದಿನಕ್ಕೊಂದ್ಸಲ ಮಾಡ್ತೀರಿ ನೀವು?
ಅದೇ ಅಲ್ಲ ಕ್ಲೀ ಇಲ್ಲ ಸರ್, ಇದು ಕೆಳಗಡೆ ಎಲ್ಲ ಇದಾಗಿದೆ ಸರ್,
ಸರ್, ಇಲ್ಲಿಂದ ಸರ್ ದನಗಳು ಕುಡಿಯೋಕೆ ಆಗುತ್ತೆ ಸರ್ ಇದರಲ್ಲಿ ನೀರು?
ಸ್ಟಾಪ್ ಅಲ್ಲಿ ಬಂದು
ಕೆಳಗಡೆ ಎಲ್ಲ ಒಣಗೋಗಿದೆ, ಜಾಸ್ತಿ ದಿನ ಆಯ್ತು ಕಟ್ಟೆ.
ಹ್ಞೂ.
ಇದ್ರಲ್ಲಿ ನೀರು ದನಗಳು ಕುಡಿಯೋಕೆ ಆಗುತ್ತಾ?
ಏ ಕುಡಿಯೋಕ್ಕಾಗಲ್ಲ,
ಹಾಂ
ಕುಡಿಯಕ್ಕಾಗಲ್ಲ,
ಚೆನ್ನಾಗಿಲ್ಲ.
ಅದು ಹೊಡೆದಾಕಿ ಏನು ಸರ್ ಹೈಟ್
ಇಟ್ಟಿಲ್ಲ.
ಹಾಂ, ಅದ್ರಲ್ಲಿ ದನಗಳು ಕುಡಿಯೋಕೆ ಆಗುತ್ತಾನೆ ಹೇಳಿ ನೀರಲ್ಲಿ.
ಹೈಟ್ ಮಾಡಬೇಕು, ಹೈಟ್ ಹಾಕಿ ಅದರಿಂದ ಅದು ಪ್ರಾವಿಷನ್ ಬರುತ್ತೆ ಅಂತ ಹೇಳಿದ್ದಾರೆ ಪಿ ಡಿ ಒ ಸರ್ ಇದ್ರು ಹೇಳಿದ್ದಾರೆ.
ಹಾಂ, ಅವ್ರಿಗೆ ಎಷ್ಟು ಆತು ಹೇಳಿದ್ರು ಪಿ ಡಿ ಒಗೆ ನಿಮ್ಮ ಗಮನಕ್ಕೆ ಹಾಕೋಲ್ಲ ಸರ್.
ಹಾಂ, ಅದಕ್ಕೆ ಕ್ಲೀನ್ ಮಾಡಿ ಸಿಮೆಂಟ್ ಹಾಕಿ ಇದು ಮಾಡೋಣ ಅಂದ್ಕೊಂಡ್ವಿ.
ಹೆಂಗ್ ಕುಡಿತಾವ ಸರ್ ದನಗಳು ಇಲ್ಲಿಂದ ಅಲ್ಲಿಗೆ ನೀರು? ಹಾಂ
ಯಾವ ಮೂಲೆಯಲ್ಲೂ ಕೂಡ ಕುಡಿಯಕ್ ಆಗ್ತಾ ಇಲ್ಲ.
ಅದು ರೆಡಿ ಮಾಡಿದ್ರು ಕೂಡ ದನ ಕುಡಿಯೋಕ್ಕಾಗಲ್ಲ.
ಹ್ಞೂ, ಇಲ್ಲಿಂದ ಪಿ ಹೆಂಗೆ ದನಗಳು ನೀರು ಕುಡಿತವೆ?
ಹ್ಮ್ ಇದು ಸೆಂಟ್ರಲ್ ಸರ್, ಇದು ತೊಟ್ಟಿ ಇಲ್ಲಿ
ಒಂದು ಅರ್ಧ ಅಡಿ ಇಲ್ಲ ಇದ್ರಲ್ಲಿ, ಅದರ ಮೇಲೆ ಪೈಪ್
ಹ್ಞೂ, ಈ ಕಡೆ ಇದೆ, ಈ ಊರೆಲ್ಲ ಈ ಮನೆಗಳೆಲ್ಲ ಕುಡಿಯೋ ನೀರು ಇಲ್ಲಿವರೆಗೂ ಇದು ಬ್ಲಾಕ್ ಮಾಡಬೇಕು, ಬ್ಲಾಕ್
ಸುಮಾರು
ಹಾಂ
ಮಾಡಿ ಹೈಟ್ ಮಾಡಬೇಕು ಇದು.
ಹಾಂ, ಅದ್ರೊಳಗೆ ಬೀಳ್ತವೆ ನೀರು ಕುಡಿಯಕ್ಕೆ
ಹಾಂ
ಹಾಂ,
ಹೋಗಿ ಬಿಟ್ಟು ಎಷ್ಟೋ ಸತ
ಹಾಂ
ಆವತ್ತಿನ ಹಂಗೆ ಐತೆ
ಬೀಳಿದಾವೆ
ಅದು
ಸರ್ ಅದು.
ಹಾಂ
ದನಗಳೆಲ್ಲ.
ಆವಾಗ್ಲಿಂದಾನೇ ಹೇಳ್ತಾ ಇದ್ದಾರೆ,
ಹಾಂ.
ಒಂದು ಕೆಲಸ ಮಾಡಲ್ಲ ಸಾ ಪಂಚಾಯತಿಂದ.
ಏನೋ ಹಬ್ಬ ಬಂತಲ್ಲ ಅದಕ್ಕೋಸ್ಕರ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹಾಕಿ ಇದು ಮಾಡಿದ್ದೀವಿ, ಮತ್ತೆ ಅನುದಾನ ಬಂದ್ಮೇಲೆ ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಪಂಚಾಯತಿಂದ ಒಂದು ಕೆಲಸ ಮಾಡಲ್ಲ, ಪಂಚಾಯತಿಂದ ಒಂದು ಕೆಲಸ ಮಾಡಲ್ಲ ಅವರು,
ಇಪ್ಪತ್ತು ವರ್ಷ ಹಿಂದೆ ಹಂಗೆ ಐತೆ
ಮಾಡಲ್ವಾ?
ಮಾಡಲ್ಲ.
ಈ ತೊಟ್ಟಿನು, ಇವತ್ತಲ್ಲ.
ಹಾಂ
ಆದಾಗ ಬಂತು
ಅವೆಲ್ಲ ಮನೆಗಳು ಬರ್ತಾವೆ ಸರ್ ನೀರು.
ನೋಡಿ, ಬರ್ರಿ ಸರ್, ಬರ್ರಿ ಇಲ್ಲಿ ಬರ್ರಿ. ಇದು ಕೆರೆ, ಇದು ಚರಂಡಿ ಬಸ್ ಸ್ಟ್ಯಾಂಡ್ ಇಂದ ನೀರು ಬರೋದು ಹಿಂಗೆ ಸಹ ಹೋಗೋದು.
ಸರ್, ಇಲ್ಲ ಇಲ್ಲಿ ಕೆಳಗಡೆ ಇಲ್ಲಿಂದ ಇಲ್ಲಿಂದ ಬರುತ್ತೆ.
ಹಾಂ
ಅವ್ರ ಮನೆ ಹತ್ರ ನೀರು ನಿಂತ್ಕೊಂಡು ಅವ್ರಿಗೆ ಕಾಯಿಲೆ ಬಂದ್ರು ಅವ್ರಿಗೆ
మాకు ఈ పులిగులు ఉన్న సరిగ్గా చేయరే మీరు. ఏ చూడు కాలువలు ఎట్లుండాయో.
వాడ కాదు, వాడ కాదు.
ಹಾಂ
ఎత్తేపించిన బ్లాక్ అయిపోతుంది ఇది.
ಹಾ ನೋಡಿ ಸರ್, ಹಿಂಗಾಯ್ತು ಚರಂಡಿ ಹೆಂಗ್ ಹೋಗ್ತಾವ ಸರ್ ನೀರು?
అదే చూడు ఏం పుట్టుగా ఉంది అది.
ఎన్నాట్లు ఎన్నాట్ల ఎన్నాట్లు
ఇగో ఈడు ఉండే కూర్చోనేకే లేదు,
ಹಾ, ಸೊಳ್ಳೆ ಬಂದ್ಬಿಟ್ಟು
ఎత్తేపించినా బ్లాక్ అయిపోతుంది.
కూర్చోనేకే లేదు ఈడ.
ಕಾಯಿಲೆಗಳು ಬಂದ್ಬಿಟ್ಟು ಅವ್ರ ಮಕ್ಳಿದ್ರೆ ಅಲ್ಲಿ ಮಾರುತಿ ನಗರ ಹತ್ರ ಕಳ್ಸ್ಬಿಟ್ಟಿದ್ದಾರೆ.
ఆ చూడు ఎట్లుందో.
ಚಿಕ್ಕ ಮಕ್ಳಿದ್ರೆ ವಾಸನೆಗೆ ತಟ್ಕೊಳಕ್ ಆಗಲ್ಲ ಅಂತ.
ಹಾಂ
ఆ ఇంటి ముందు ఉండేకే లేదప్ప మేము, ఇంటి ముందు ఉండేకే లేదు.
ಹಾ ಹಾ,
ఎంతసేపు ఉన్నా పులి.
ಆ ಸ್ಮೆಲ್ ಅಂದ್ರೆ ಬಸ್ ಸ್ಟ್ಯಾಂಡ್ ಇಂದ ನೀರು ಬರೋದು ಇಲ್ಲಿಗೆ,
ఆ చూడు ఎట్లుండ
ಹಾಂ
ಗೇಟ್ ಇಂದ ಇಲ್ಲಿ ಬರ್ತಾವ ನೀರು,
యా పా యా
ಹಾಂ ಹಾಂ
ಇಲ್ಲಿಂದ
మాదిరి ఉందో.
ಆ ಕಡೆ ಆ ಕಡೆ ಕಾಲುವೆದು ಈ ಕಡೆಗೆ ಬರ್ತವೆ ಸರ್, ಎರಡು ಕಾಲುವೆಗೂ ಈ ಕಾಲುವೆಗೆ ಬರ್ತವೆ.
ಮುಂದಕ್ಕೆ ಹೋಗ್ತಾವ. ನೀವ್ ಹೇಳಿ ಸರ್, ಎರಡು ಕಾಲುವೆ ಎರಡು ಆ ಕಡೆ ಈ ಕಡೆ ಎಲ್ಲ ಸೇರ್ಕೊಂಡು ಇಲ್ಲಿಗೆ ಬರೋದು ನೀರು.
ಹಾಂ.
ಆ ಸ್ಕೂಲಿಂದ ಮೋರಿ ಐತಲ್ಲ, ಆ ಮೋರಿ ಕೆಳಗಡೆಯಿಂದ ಈಗ ಈ ಕಾಲುವೆಗೆ ಬರ್ತವೆ ಅವನು.
ಇಲ್ಲಿಂದ ಹೆಂಗ್ ಹೋಗ್ತಾವ ಹೇಳಿ? ಹಾ, ಎರಡು ಎರಡು ಚರಂಡಿ ನೀರು ಹೆಂಗ್ ಹೋಗ್ತಾವ ಸರ್ ಇದ್ರಲ್ಲಿ ಹಿಂಗಿದ್ರೆ?
ಹೆಂಗೆ ಹೋಗುತ್ತೆ ಹೋಗ?
ಅದು ಸಾ
ಅವ್ನ್ ಪಿ ಡಿ ಒ ಹೇಳಿದ್ರೆ ಅವ್ನಿಗೆ ಎಷ್ಟು ದುರಂಕಾರ ಸರ್ ಅವನಿಗೆ, ಒಂದ್ ದಿವ್ಸ ಕೆಲಸ ಮಾಡಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಹಾ
ಪೀಡುವ ಹೇಳಿ ಹೇಳಿ ನಮ್ಗೆ ಸಾಕಾಗಿದೆ ಸರ್. ನಾನು ಮೆಂಬ್ರೆ,
ಹಾ ನೋಡಿ ಮೆಮ್ಮರೇ ಅವ್ರಿಗೆ ಹೇಳಿದ್ರೆ ಅವನು ಮೈಗೆ
ಹ್ಞೂ
ನಾವೇ ಹೇಳಿ ಹೇಳಿ ಸಾಕಾಗಿದೆ.
ಹಾಕೊಳ್ಳಲ್ಲ, ಅವನಿಗೆ
ಮೆಂಬ್ರಿಗೆ ಹೇಳಿದೀವಿ, ಪ್ರೆಸಿಡೆಂಟ್ಗೆ ಹೇಳಿದೀವಿ.
ಹ್ಞೂ
ಮೈಗೆ ಹಾಕೊಳ್ಳಲ್ಲ ಅವನು, ಅವನಿಗೆ ಅಷ್ಟೊಂದು ದುರಂಕಾರ.
ಹಾಂ, ನಾವೇ ಸುಮ್ಮನೆ ಮೊನ್ನೆ ಜಾತ್ರೆಗೆ ಮಾಡ್ತೇನೆ ಅಂತ ಹೇಳಿದ್ರು, ಮಾಡ್ಸಿಲ್ಲ.
ಹ್ಞೂ.
ಹಾ ನೋಡಿ ಸರ್, ಹಿಂಗಿದ್ರೆ ಹೆಂಗ್ ಹೋಗ್ತಾವ ನೀರು?
ಹಾಂ, ಇವೆಲ್ಲ ಗಿಡಗಳೆಲ್ಲ ನಾನೇ ಕಿತ್ತಾಕಿಸಿದ್ದೀನಿ ಅವೆಲ್ಲ.
ಹಾ, ಅವನಿಗೆ ಪಿ ಡಿ ಒಗೆ ಅಷ್ಟು ಅಷ್ಟೊಂದು ದುರಂಕಾರ ಅವನಿಗೆ.
ಹಾಂ, ನಾವೇ ದುಡ್ಡಿಕ್ಕು ನಾವೇ ನಾವೇ ದುಡ್ಡಿಕ್ಕು ನಾವೇ ಕ್ಲೀನ್ ಮಾಡ್ಸಿದ್ದೀವಿ ನಾವೆಲ್ಲ.
ಅವರೆಲ್ಲ ಬಜೆಟ್ ಎಷ್ಟು ಲಕ್ಷ ಏನು ಮಾಡ, ಸ್ಕೂಲ್ ಹತ್ರ ಒಂದು ಲೈಟ್ ಹಾಕಂತ ಹೇಳಿದ್ರೆ ನಿಮ್ಗೆ ಅನುದಾನ ಬರುತ್ತೆ ಮಾಡಿಸ್ಕೊಳ ಅಂತಾನೆ, ಅವ್ನಿಗೆ ಅನುದಾನ ಬರಲ್ಲ ಅನ್ಸ.
ಹಾಂ,
ಸ್ಕೂಲಲ್ಲಿ ಏನಾದ್ರು ಕೆಲಸ ಮಾಡಿದಂತ ಕೇಳವನು.
ಹ್ಞೂ.
ಹ್ಞೂ, ಒಂದು ನೆಲ್ಲಿ ಪೈಪ್ ಹಾಕಿಲ್ಲ.
ಸರ್, ಇದು ಪಂಚಾಯತಿಂದ
ಬರ್ರಿ ಸ್ಕೂಲ್ ಹತ್ರ ಬರ್ರಿ, ತೋರಿಸ್ತೀನಿ ಅಲ್ಲಿ.
ಟಿ ಪಿ ಜೆಡ್ ಪಿಗೆ ಹಾಕ್ಕೊಂಡು ಇದು ರೆಡಿ ಮಾಡ್ಬೇಕು ಸರ್ ಇದು.
ಹಾಂ,
ಯಾಕಂದ್ರೆ ದೊಡ್ಡದು ಇದು ವರ್ಕು, ಒಂದು ಲಕ್ಷ ಎರಡು ಲಕ್ಷಕ್ಕೆ ಆಗಲ್ಲ ಇದು. ಇಲ್ಲಿಂದ ಇಲ್ಲಿಂದ ಏನು ಸರ್, ಇಲ್ಲಿಂದ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಇರುತ್ತೆ ಸರ್.
ಅವ್ರ ಮನೆಯಿಂದ ಕೊಡ್ತಾನೆ ಅವನೇನಾದ್ರ? ಅವ್ರ ಮನೆಯಿಂದ ಕೊಡ್ತಾನೆ ಸಾ?
ಅದು ಕೊಡೋದು ನೂರು ಮೀಟ್ರ್ ಐವತ್ತು ಮೀಟ್ರ್ ಕೊಡ್ತಾರೆ ಅಷ್ಟೇ ಪಂಚಾಯತಿಂದ. ಇದು ಡೈರೆಕ್ಟ್ ಆಗಬೇಕಾದ್ರೆ, ನೀರು ಹೋಗ್ಬೇಕಾದ್ರೆ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಚರಂಡಿ ಮಾಡ್ಬೇಕಿದು. ಹ್ಞೂ ಇಲ್ಲಲ್ಲ, ಇಲ್ಲ, ಆ ಕಡೆನ ಆ ಕಡೆ ಗಿಡಗಳೆಲ್ಲ ಐತೆ.
ನೋಡಿ, ಹಂಗಿದ್ರೆ ಹೆಂಗ್ ಹೋಗ್ತಾವ ಸರ್ ನೀರು? ಹಾಂ,
ಇದು ಕೆರೆ ಕಾಲುವೆ ಇದ್ದಿದ್ದು, ಇದು ಕೆರೆ
ಹಂಗಿದ್ರೆ ನೀರು ಹೋಗ್ತಾವ, ನೀವೇ ನೋಡ್ರಿ.
మూసుకోపోయింది నొన్ను మూసుకో
ಕಾಲುವೆ ಇದು.
ಹಾಂ,
మూసుకోపోయింది ఆ మాధ్యమంలోకి రకముందు.
ಆ ಕೆರೆ ಕಾಲುವೆಗೂ ಇದು ಟಚ್ ಮಾಡಿದ್ರು ಅಷ್ಟೇ. ಆಡೆ ಉಂಡ.
ಪಕ್ಕದಲ್ಲಿ ಮನೆಗಳಲ್ಲಿ ಎಲ್ಲ ಹುಡುಗರನ್ನೆಲ್ಲ ಬೇರೆ ಊರಿಗೆ ಕಳ್ಸಿದ್ದಾರೆ, ಈ ವಾಸನೆ ಕಾಯಿಲೆ ಬರ್ತಾವಂತ. ಹಾಂ.